ಅಣ್ಣ, ಈ ಇಂಡಿಯನ್ ಕ್ರಿಕೆಟ್ದಾಗ ಒಂದು ನಾಲ್ಕು ಮಂದಿ ಲೆಜೆಂಡ್ ಪ್ಲೇಯರ್ಗಳ ಹೆಸರು.
ಹಾಂ, ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಧೋನಿ, ನಾ.
ಶಾಣೆ, ಒಂದು ಹುಡುಗಿ ಲವ್ ಮಾಡ್ಕೊಟ್ ಮಾಡೀನಿ.
ಹ್ಞೂ ಮಾಡಿ
ಮಾಡಿ ಇಡೀ ಜೀರು ತುಂಬ ಎಲ್ಲ ತೊಗೊಂಡ್ ತಿರ್ಗಾಡ್ಬತ್ ಮಾಡೀನಿ.
ತಿರುಗಾಡಿ
ಅದೇ ಮನೆ ಒಪ್ಪಿಸಿ ಮದುವೆ ಆಗ್ಬತ್ ಮಾಡೀನಿ.
ಆಗಿ
ಎರಡು ಮಕ್ಕಳು ಮಾಡಬತ್ ಮಾಡೀನಿ.
ಅದು ನಿನ್ನ ಕೈಯಾಗ ಆಗಲ್ಲ ಬಿಡು. ಏ ಬ್ಯಾಡ ಓ ಮಮ್ಮ, ಎಳ್ದಟ್ ಕೇಳು ಬಿಡು. ಏ ಬಿಡು ಬಿಡು, ಬ್ಯಾಡ ಬೇಡ, ಇಲ್ಲಡು. ನನ್ನ ಮಾತು ಕೇಳಿ ಹಿಂಗ್ಯಾಕೆ ಮಾಡ್ಲತ್ತಿ? ಇವ ಸೂಸೈಡ್ ಮಾಡ್ಕೋಬೇಕಂತ ಬಿಲ್ಡಿಂಗ್ ಮ್ಯಾಗ ಸಾಯ್ಲಕ ತಲಿ ಚಕ್ರ ಬಂದು ಮತ್ತೆ ವಾಪಸ್ ಬಂದು ಬಿದ್ದ. ಏ ಇಲ್ಲಿ ಕೇಳಿ ಇಡು, ಇಲ್ಲಿ ಕೇಳಿ, ಇಲ್ಲಿ ಕೇಳು. ಆಮೇಲೆ ಉರ್ಲೈಕೊಲಕ್ ಹೋಗ್ಯಾನ, ಪ್ಯಾನೆ ಉಚ್ಕೊಂಡ್ಬಿತ್ತು. ಏ ಇವ್ರವನು ಅವೆಲ್ಲ ಏನೂ ಬೇಡ ಅಂತ ತಿಳ್ಕೆ ಈಜಿದಾಗ ದಾರುದಾಗ ವಿಷ ಮಿಕ್ಸ್ ಮಾಡಿ ಕುಡಿಲತ್ತನ, ಅದನ್ನು ಬಂದು ನೀ ಕುಡ್ದ್ಬಿಟ್ಟೆ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಹ್ಞೂ
ರಾಹುಲ್ ಜರ್ಕೆ ನನ್ ಮಕ್ಳು ಸರ್, ರಾಹುಲ್ ತಾಯ್ನಾಡ.
ಶಾಣೆ, ನಮ್ಮ ಕ್ಲಾಸ್ಮೇಟ್ ಪೂಜಾ ಬಗ್ಗೆ ಕೇಳ್ತಿದ್ದಲ್ಲೇ, ನಿನ್ನ ಬಗ್ಗೆ ಎಲ್ಲ ಹೇಳದೆ ಇವತ್ತಕ್ಕಿಗೆ.
ಹಾಂ ಹ್ಞೂ ಏನಂದಳ್ಳೆ?
ಏನಿಲ್ಲ, ನಿನಗೆ ಭಾಳ ಲೈಕ್ ಮಾಡ್ತಾಳತ್ತಲೇ.
ಹೌದಾ?
ಹ್ಮ್
ಆಕಿನ ಬಲ್ ಮತ್ತೆ ವಾಪಸ್ ಹೋಗಲೆ.
ಯಾಕ್ಲೇ?
ಫಾಲೋ ಯಾರು ಅವ್ರ ಅಪ್ ಮಾಡ್ತಾನೆ ಕೇಳುವ. ಏ ಹೊರ ಮಳೆ ಹೊಂಟದನ್ಲೇ?
ಏ ಹ್ಞೂ ಅಣ್ಣ, ಭಾಳ ದಬಾಸ್ ಹೊಂಟದ ಮಳಿ.
ಹಾಂ ಬರಬೇಡ ಅಂತೇಳಿ ಅದಕ್ಕೆ ನಾ ಜರ ಹೊರಗೆ ಹೊಂಟೀನಿ.
ಏ ನಿಂದ್ರಲೇ, ಅವ ಹೊಂಟಾನಂತ.
ಅಣ್ಣ, ಒಂದು ವಿಮಾನ ಮ್ಯಾಗ ಹೊಂಟಿರ್ತದ, ವಿಮಾನ ಮ್ಯಾಗ ಹೊಂಟಿರ್ತದ, ಒಂದು ವಿಮಾನ ಮ್ಯಾಗ ಹೊಂಟಿರ್ತದ.
ಹ್ಞೂ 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 ಹ್ಞೂ
ಹೋಲ್ ಬಿಡು, ಯಾಕೆ ಚಿಂತೆ ಮಾಡ್ಲತ್ತಿ, ಮ್ಯಾಗೆ ಹೊಂಟದಲ್ಲ.
ಏ ಅಣ್ಣ, ಯಾಕೆ ಅಡಿಕೆ ಬೇನೆ ಅಲ್ಲತ್ತು?
ರಾತ್ರಿ ಯಾಕೆ ಗೊರ್ಕೆ ಹೊಡಿಬೇಕಪ್ಪ?
ಗೊರ್ಕೆ ಹೊಡೆದ್ರೆ ಹೆಡಕ್ ಬೇನಾತ ಏನ್?
ಇಲ್ಲ, ಬಾಜು ಮಕ್ಕೊಂಡವ್ರು ತಲೆ ಬೇನ್ ಆಗ್ತದ. ಬಾಜು ಮಕ್ಕೊಂಡವ್ರು ತಲೆ ಬೇನ್ ಐತಂದ್ರೆ ಆಮೇಲೆ ಅಡಿಕೆ ಪಕ್ಕನ ಹೋಯ್ತಾರ, ಅವನೇನು ಹೆಡಕ್ ಬೇನ್ ಆಗ್ತದ.
ಅಂದ್ರೆ ನೀನೇ ಓದಿದೇನು?
ಏ ನಡಿಯೋ ಅಣ್ಣ, ಹಸುವಾಗ್ಯದ ಏನ್ರ ತಿನ್ನಿಸ್ತಿ?
ಏ ಬಾ ಅಣ್ಣ, ನಿನ್ಕಿಂತ ಹೆಚ್ಚಿಂದೆ ನಿನ್ಗಿಲ್ಲಿ ಇಟ್ಕೊಂಡು ಅಣ್ಣ, ನಿಂಗೆ ಏನು ಬೇಕು ಹೇಳು, ಬಾ ತಿನ್ನಿಸ್ತೀನಿ.
Thanks ಅಣ್ಣ, ಬಟ್ ಒಂದು ಮಾತು ಹೇಳಿ, ನೀ ನನಗೆ ಎಡಕ್ಕೆ ಇಟ್ಕೊಂಡಿರ್ಬೇಕು, ಬಟ್ ನಾನು ನಿನಗೆ ಬುಡಕ್ಕೆ ಇಟ್ಕೊಂಡಿನಿ.
ಏ ಹೇಳು ಅಣ್ಣ. ಹಾಂ.
ಓ ಅಣ್ಣ, ನೀವು Sharanu Patil ಇಲ್ರಿ?
ಹೌದ್ರಿ ಅಣ್ಣ.
ಓ ಅಣ್ಣ, ವಿಡಿಯೋಸ್ ಭಾರಿ ಮಾಡ್ತೀರಿ ಅಣ್ಣ.
Thank you ರೀ ಅಣ್ಣ, thank you.
ಅಣ್ಣ, ನೀವು ಬಿಗ್ ಬಾಸ್ ಹೋಗ್ಬೇಕ್ರಿ.
ಅಲ್ಲೆಲ್ಲ ಸೋನುಗೋಡು ಕರ್ಕೋತಾರಣ್ಣ, ಶಾಣಗೋಡ್ಗಲ್ಲ.
ಓ ಏನು ಅಣ್ಣ, ದಿನ ಕುಡಿತಲ್ಲ?
ಏನು ಮಾಡ್ತಲ್ಲ, ನೂರನ್ ಟೆನ್ಷನ್ ಅವ ನಮಗ.
ಎಲ್ಲ ಟೆನ್ಷನ್ಗೂ ಕುಡಿಯೋದು ಒಂದೇ ದಾರಿ ಇರ್ಲು ಅಣ್ಣ.
ಮತ್ತೇನು ಧೈರ್ಯ ಅದು?
ಗಾಂಜಾ ಹೊಡಿ ಗಾಂಜಾ.
ಏ ಎಲ್ಲಿಗೊಂಟಲ್ಲ ನಿನ್ನ ಅವ್ನು ಕಳ್ಸೋಳ ಮಗನೇ.
ಏ ನಾನು ಹೆಂಡತಿ ಬಡ್ಡೆ ಅದಲ್ಲ, ಇವತ್ತು ಮನೆ ಹೊಂಟೇನಿ.
ಅಬ್ಬಬ್ಬ, ಎಟ್ ಲವ್ ಮಾಡ್ತಪ್ಪ ನಿನ್ನ ಹೆಂಡ್ತಿಗ್ ನೀ?
ಅಣ್ಣ, ನಾ ರಾಜ ಇರ್ಲಿಕ್ಕಿಲ್ಲ, ನನ್ನ ಹೆಂಡತಿ ರಾಣಿನೇ.
ಅಂದ್ರೆ ರಾಜ ಬೇರೆವ ನನ್.
ಏನಾಡ್ದಲೆ?
ಲೇ ಅಣ್ಣಗ್ಲೇ ಅಂತೇನ್ಲೇ.
ಏ ನಿನ್ನ ಅವ್ನ ಅವನ ಹುಟ್ಟದ ನಿನ್ ದೋಸ್ತಿರಿವಿ. ಅವ್ನ ತಲೆ ಕೂಗ್ಲಿದ್ದಾಗನು ದೋಸ್ತೀನಿ, ತಲೆ ಕೂಗ್ಲಿರ್ಲಾರ್ದಾಗನು ದೋಸ್ತೀನಿ, ಮುಂದೂ ದೋಸ್ತಿರ್ತೀನಿ.
ಅಣ್ಣ, ನಿನ್ನ ಗರ್ಲ್ ಫ್ರೆಂಡ್ ಅದಾಳೇನ?
ಹಾ ಇಲ್ಲೋ ನಿನ್ನಂಥವು ಎರಡು ಮಕ್ಕಳವ ನನಗೆ. ಮತ್ತೆ ನಡ್ದಪ್ಪ ದೋಸ್ತ, ಹೆಂಗ್ ನಡ್ದ ದಂದ?
ಏನೇನಪ್ಪ ಎಲ್ಲ ಲಾಸ್ ನಡ್ದ.
ಏನೇನು ಅವ್ನು ಅದಕ್ಕೆ ತಲೆ ಕೆಡಿಸತ್ತಲ್ಲ. ಸ್ಪೀಕರ್ ಒಯ್ದು ಹೊರಗಿಟ್ಲ, ಒಂದ್ ತೊಗೊಂಡ್ರೆ ಒಂದ್ ಫ್ರೀ, ಎರಡು ತೊಗೊಂಡ್ರೆ ಒಂದ್ ಫ್ರೀ ಅಂತ ಅನೌನ್ಸ್ ಮಾಡ್ಸ.
ಏ ನೀ ನಾವು ಹಿಂಗೆ ಮಾಡಿ ಯಾರ ಕೈಲಾರ ಮೆಟ್ಲು ಹೊಡಿಸಿಟ್ಟು ಅಲೇ.
ಏ ಸುಮ್ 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 ಅಪ್ಪನ ಚನ್ ಅಪ್ಪನ ಚನ್. ಹಲೋ
ಏ ಶರಣು ಸಿಗರೇಟು, ಏ ಏ ಸಿಗರೇಟ್ ಏ.
ಬೋಸಡಿಕೆ ನಿಮ್ಮ ಅಪ್ಪನ ಚನ್.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಹ್ಮ್
ಸರ್ ಅವ್ರು ಗರ್ಕೆ ನನ್ ಮಕ್ಳು ಸರ್ ಅವ್ರು.
ಎಜುಕೇಶನ್ಗಂತ ಲಕ್ಷ ಲಕ್ಷ ಖರ್ಚು ಮಾಡ್ಲತ್ತೀವಿ, ಹದಿನೈದು ಸಾವಿರ ರೂಪಾಯಿ ಕೆಲಸನೂ ಸಿಗಲಾಗ್ಯದ.
ಸುಟ್ಟಿದೆ ಬಾಳಬೇರು, ಕಾಯೋರು ಇನ್ನು ಯಾರು?
ಏಯ್ ಬಾಯ್ಲಿ,
ಓಯ್ ಈ ಹೋಟೆಲ್ ಓನರಿನ?
ಓನರ್ ಇದ್ರ ಅಡಿಗೆ ದುಡಿಬೇಕಿಲ್ಲಿ.
ಆಯ್ತಾಯ್ತು, ಏನು ಬೇಕಾದ ಹೇಳ್ರಣ್ಣ, ತರ್ತೇನೆ ಅಂದ್ರಿ.
ಒಂದು ಸಮೋಸ ತೊಂಬ ಹೋಗು. ಏಯ್ ಸುಮ್ ತೊಂಬ ಅನ್ನೋದು ಹೋಗೋದೇನ್ ಯಾವ್ದಂತ ಕೇಳ್ಬೇಕು.
ಏನ್ರಿ ಯಾವ್ದು ಬೇಕಾಗ್ಯದ?
ಒಂದು ಆಲೂ ಸಮೋಸ ತೊಂಬ ಹೋಗು.
ನಂಬಲ್ಲಿ ಆಲೂ ಸಮೋಸ ಇಲ್ಲ, ಹೇಲು ಸಮೋಸ ಅವು. ಇನ್ನೂ ಒಂದು ಸಮೋಸ ಅಂತ ಕೊಡ್ಲೆ. ಏನ್ರಿ ಬರೇ ಗಳಿಸಿನ ಗಳಿಸಿನ ಅಂತಾರೆ. ಏನ್ ಗಳಿಸಿವಿ, ಎಲ್ಲಿ ಗಳಿಸಿವಿ? ಏಟ್ ಗಳಿಸ್ರೇನ್ರಿ? ಭಾಳ ಆದ್ರ ಒಂದ್ ಜೋಡ್ ಚಲೋ ಬಟ್ಟೆ ಹಾಕೋಬಹುದು, ಒಂದ್ ಚಲೋ ಊಟ ಮಾಡ್ಬೋದು, ಸಂಜೆಗೆ ಒಂದ್ ಫಾರಿನ್ ಸ್ಕಾಚ್ ಹೊಡಿಬೋದು. ಇದ್ರಕ ಜಾಸ್ತಿ ಏನ್ರ ಮಾಡೋದಾಗ್ತದ? ಎಟ್ಟು ಮಾಡಿದ್ರು ನಮ್ಮ ಹೆಣ ಆರು ಮೂರೇ.
ಹಿಂಗೆಲ್ಲ ಸುಳ ಮಕ್ಕಳೇ ನೋಡ್ರಿ ಭಾಳ ಗಳಿಸಿರ್ತಾರ.
ಅಣ್ಣ ಅಣ್ಣ ಅಣ್ಣ, ಕರೆಂಟ್ ಬಂದಾಗ ಉರಿಯುತ್ತೆ ಲೈಟು.
ಏನಲ್ಲ?
ರಾತ್ರಿ ಎಲ್ರಿಗೂ ಹೇಳ್ತೀನಿ ಗುಡ್ ನೈಟು.
ವಾ ವಾ, ನಿನ್ನ ಮಾರ್ಯಾಗ ನನ್ನ ಮೆಟ್ಟು ವಾ.
ತಪ್ಪು ನಿಂದಲ್ಲಮ್ಮ, ದೇವ್ರದು. ಸುಂದರವಾದ ರೂಪ ಕೊಟ್ಟ, ತಲೆಯಲ್ಲಿ ಸೆಗಣಿ ಇಟ್ಟ.
ಗೌಡ್ರೆ, ಅದೇ match,
ಹ್ಮ್ India versus Australia final.
ಅದೇ ಮ್ಯಾಕ್ಸ್ವೆಲ್ಲು
ಬೆಟ್ಟಪ್ಪ. ಆಟ ಅಂತ ಬಂದಾಗ ದೇಶ ಮುಖ್ಯ, ದೇಶ ಮುಖ್ಯ. ಇದ್ದಿರ್ಬೇಕವ ನಮ್ಮೂರಳೆ, ಆದ್ರ ಮನಿತನ ಅಂತ ಬಂದಾಗ ಬಿಗಿಸ್ತನ ಲೆಕ್ಕಕ್ಕೆ ಬರಲ್ಲ, ಲೆಕ್ಕಕ್ಕೆ ಬರಲ್ಲ.
ಅಂದ್ರೆ.
ಅಂದ್ರೆ ಮ್ಯಾಕ್ಸ್ವೆಲ್ ನಮ್ಗೆ ತೊಂದರೆ, ಆದ್ರೂ ಈ ಸಲ ವರ್ಲ್ಡ್ ಕಪ್ ನಮ್ದೇ.
ಬೆಂಗಳೂರು ಕರ್ನಾಟಕ ವರ್ಸಸ್ ಏನು ಮಾಡ್ತಾ ಇದೀಯಾ?
ಉತ್ತರ ಕರ್ನಾಟಕ. ಏನ್ ಮಾಡತ್ತಲೆ?
ಇವತ್ತು ಮೋಡ ತುಂಬ ಜಾಸ್ತಿ ಆಗಿದೆ, ಮಳೆ ಬರ್ಬೋದು.
ಇವತ್ತು ಮಾಡಕ್ ಉಂಡರಂಗಾಗ್ಯದ, ಮಳಿ ಬಂದ್ರೆ ಬರ್ಬೋದು.
ತುಂಬ ಸುಸ್ತಾಗದಪ್ಪ.
ತಿಂಡಿನೇ ಮುರಿತಪ್ಪ.
ಆ ನನ್ನ ಮಗನ್ ನನ್ನ ಹತ್ರ ಏನೂ ಹೇಳ್ಬೇಡ.
ಆ ಸುಳೆ ಮಗನ್ ನನ್ನ ಮುಂದೆ ಏನೂ ಹೇಳಕೋಬೇಡ.
ಏ ಅಲ್ಲಿ ನೋಡಿ ಮರದ ಮೇಲೆ ಮಂಕಿ ಕೂತಿದೆ.
ಎಲ್ಲಿ ಒಳ್ಳೆ ದೇವ ಗಿಡದ ನಿಮ್ಮ ಅಪ್ಪ ಕೂತಾನ.
ಏಯ್, ಒಂದ್ ಪ್ಯಾಂಟ್ ತೋರ್ಸು.
ಆಮೇಲೆ ನೀ ಏಟ್ ನಿಗ್ರಲ್ಲತ್ತಲ್ಲ.
ನೀ ಯಾಕೆ ಟಾರ ಹೇಳತ್ತಿದೆ?
ನಾ ತಿಂಡಿಗೆ ಬಂದೀನಿ.
ಏ, ನಾ ಒಣ ತಿಂಡಿ ಬಂದೀನಿ.
ಆಯ್ತಾಯ್ತು, ಮ್ಯಾಟ್ರಿಕ್ ಬಾ.
ಒಂದು ಸ್ಕ್ರಾಚಸ್ ಇದ್ದಿದ್ದು ಪ್ಯಾಂಟ್ ತೋರ್ಸು.
ಆಮೇಲೆ ನೀ ತಂದೆ ಗುಟ್ಟು ಮಂದಿ ಹೆಸರು ಹೇಳ್ತಲ್ಲ, ಕನ್ನಡದಾಗ ಮಾತಾಡು.
ಅದು ಅವು ಹರ್ದಿ ಬರ್ತಾವಲ್ಲ ಪ್ಯಾಂಟಿಗೆ, ಹಾ, ಅವು ಪ್ಯಾಂಟ್ ತೋರ್ಸು.
ಹಾಂ, ರೈಟ್. ಈಗ ಅಣ್ಣ ಕಿಲ್ಲ ನೋಡಗ, ಇದು ಬೆಕ್ಕ ಹರಿದಿದ್ದು, ಇದು ನಾಯಿ ಹರಿದಿದ್ದು. ನಿನಗೇನು ಹರಿದ್ ಬೇಕು?
ನಾನು ಬೇಕು.
ದಿನ ಅರವತ್ತೇಳು ಬೆಳಗ್ಗೆ. ದಿನ ಅರವತ್ತೇಳು ಬೆಳಗ್ಗೆ ಎಂಟು ಮೂವತ್ತು.
ಸಿದ್ದು ಸೂಗೂರ್ ಅವರು ಲಿವಿಂಗ್ ಏರಿಯಾಕ್ಕೆ ಬರಬೇಕೆಂದು ಬಿಗ್ ಬಾಸ್ ಆದೇಶಿಸುತ್ತದೆ.
ಏ ಹೋಗ್ ಸುಮ್ಮ ಹೋಗ ನೀನು.
ಸಿದ್ದು ಸೂಗೂರ್ ಅವರೇ, ಲಿವಿಂಗ್ ಏರಿಯಾಕ್ಕೆ ಬರಲೇಬೇಕು ನೀವು.
ಏ ಸುಮ್ಮ ಹೋಗಲ್ಲ, ಯಾಕೆ ಹಚ್ಚಿದೆ?
ಈಗೇನು ಬರ್ತೇನ್ ಮೆಟ್ಕಿಟ್ಕೊಂಡು ಹೊಡಿಲೆ.
ಓ, ನಾವು ಏನು ಕಿರ್ಕಿರಿ ನಿಂದು. ನಾವು ನಮ್ಮ ಅಪ್ಪನ ಮಾತೆ ಕೇಳಿಲ್ಲ, ಇವ್ನು ಅವ್ನು ಇವನ್ ಮಾತು ಕೇಳಂಗ ನೋಡ್ರಿ. ಓ ಹೇಳ್ರಿ ಬಿಗ್ ಬಾಸ್.
ಬೋಸಡಿ ಮಗನ ಎಂಟರತನ ಬೀಳಕ್ಕಿದ್ದೇನೆ, ಮನೆ ಮಾಡಿದ್ದೇನೆ.
ಓ ಇಲ್ರಿ ಬಿಗ್ ಬಾಸ್, ಸ್ವಲ್ಪ ರಾತ್ರಿ ಲೇಟ್ ಆಗ್ಯದ, ಸ್ವಲ್ಪ ನಿದ್ದೆ ಆಗಿರ್ಲಿಲ್ಲ, ಅದಕ್ಕೆ ಲೇಟ್ ಆಗಿದ್ದೆ.
ಸಿದ್ದು ಸೂಗೂರ್ ಅವರೇ, ಈ ವಾರ ನಡೆದ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಶರಣು ಪಾಟೀಲ್ ಅವರು ನಿಮ್ಮನ್ನು ಡೈರೆಕ್ಟ್ ನಾಮಿನೇಟ್ ಮಾಡಿದ್ದಾರೆ.
ಓ ಯಾಕ್ರಿ ಅವ ಆ ಬೋಸಡಿ ಮಗ ಯಾಕೆ ನನಗೆ ನಾಮಿನೇಟ್ ಮಾಡ್ಯಾನ?
ಅದರ ವಿಟಿನೇ ತೋರಿಸ್ತೀವಿ, ನೋಡ್ಬಿಡ್ರಿ ಒಂದ್ಸಲ.
ಹಾಂ ಹಾಕ್ರಿ ನೋಡಮ್.
ಬಿಗ್ ಬಾಸ್, ನಾನು ಈ ವಾರ ಸಿದ್ದು ಸೂಗೂರ್ ಅವರಿಗೆ ನಾಮಿನೇಟ್ ಮಾಡಲು ಇಷ್ಟಪಡ್ತೇನೆ. ಯಾಕಂದ್ರೆ ಆ ಚೋದಿ ಮಗ ತಮ್ಮನೆಗೆ ತಾ ಸುದ್ದಿಲ್ಲ, ಬಿಗ್ ಬಾಸ್ ಮನೆಗೆ ಸುದ್ದಿರ್ತ ನನಗೆ ಗ್ಯಾರಂಟಿ ನನಗಿಲ್ಲ. ಸೊ ಇನ್ನೊಂದು ಪರ್ಟಿಕ್ಯುಲರ್ ರೀಸನ್ ಹೇಳ್ಬೇಕಂದ್ರೆ, ಬಾತ್ರೂಮ್ ಕೋತಾನ ಒಂದೊಂದು ತಾಸು ಅವನೇ ಕೊಡ್ತಾನ, ಹಿಂದಿನವ್ರದ್ದು ಒಟ್ಟ ವಿಚಾರ ಮಾಡಲ್ಲ. ರಾತ್ರಿನೂ ಮಕ್ಕೋತಾನ, ಹ್ಞೂ ಅಂತ ಗುರಿ ಕುಡಿತಾನ ಸರ, ಒಟ್ಟ ನಿದ್ದೆ ಆತಲ್ಲ ಬಾಜುದವ್ರಿಗೆ. ಹಿಂಗಾಗಿ ನಾ ಸಿದ್ದು ಸೂಗೂರ್ ಅವರಿಗೆ ಡೈರೆಕ್ಟ್ ನಾಮಿನೇಟ್ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಏ ಬಾಲೆ,
ಹೇಳಣ್ಣ.
ಇದ್ರ ಸಕ್ಕರೆನೇ ಹಾಕಿಲ್ಲಲ್ಲೇ.
ಅಣ್ಣ, ಬೆಲ್ಲದ ಚಾ ಅದಾರೋ.
ಏ ನೀನು ಅವನಲ್ಲಿ ಮಂದ್ಯಾರಲ್ಲೇ.
ಇಲ್ಲ ಅಣ್ಣ, ಇದು ಹಾಡ ಕೇಳಿ ನನ್ನ ತಲೆಗೆ ಅದೇ ತುಂಬ್ಕೊಂಡದ.
ಆಯ್ತಾಯ್ತು ಕುಡಿ.
ಯಾಕಣ್ಣ ಯಾವಾಗ್ಲೂ ಇವ್ರ ಜೊತೆನೇ ಇರ್ತೀರಲ್ಲ ನೀವು?
ತಮ್ಮ, ನಮ್ಮ ಮನ್ಯಾಗ ನಿನಗೆ ದೋಸ್ತಿ ಬೇಕನ್ನ ಆಸ್ತಿ ಬೇಕಂತ ಕೇಳಿದ್ರು.
ಪಕ್ಕಾ ದೋಸ್ತಿ ಬೇಕಂದಿರ್ತೀನಿ.
ತಿಂಡಿಗೆ ಬಂದೆ ನಾನು, ಆಸ್ತಿ ಬೇಕಂದೆ.